ಭವ್ಯ, ಏ ಭವ್ಯ,
ಎಲ್ಲ ಸರಿ ಇದ್ದಿದ್ರೆ ಇವತ್ತ ನನ್ನ ಜೀವನ ದಿಕ್ಕ ಬೇರೆ ಆಗಿರ್ತಿತ್ತು. ಆದ್ರೆ ಯಾಕೋ ಈ ಸೂರ್ಯೋದಯ ನನಗೆ ಖುಷಿ ಕೊಡಾತಿಲ್ಲ.
ಭವ್ಯ,
ಓ ಕಾರ್ತಿಕ್, ನೀನು ಯಾವಾಗ ಬಂದಿ? ಬಾ ಕುಂದ್ರ ಬಾ.
ಏನು ಭವ್ಯ, ನಾನು ನೀನು ಒಂಥರ ಹೊರಗಿನವ್ರ ಗತಿ ಟ್ರೀಟ್ ಮಾಡತ್ತಿಲ್ಲ. ನಾನು ನಿನ್ನ ಗಂಡ.
ಹಾಂ, ನನಗೆ ಗೊತ್ತು, ಹೊರಗಿನ ಪ್ರಪಂಚಕ್ಕೆ ನಾವಿಬ್ರು ಗಂಡ ಹೆಂಡತಿ. ಆದ್ರೆ ನಾನು ನಿನಗೆ ಹೇಳೇನಲ್ಲ ಕಾರ್ತಿಕ್.
ಸರಿ ಬಿಡಿ, ಈಗ ಹೋಗ್ಲಿ ಅದೆಲ್ಲ ಮಾತ್ಯಾಕ. ನಿನಗೆ ಯಾರು ಇಲ್ಲಿ ಬಂದು ಮಲ್ಕೊ ಅಂದ್ರು? ನಾನು ನಿನ್ನೆ ಸ್ವಲ್ಪ ಹೊರಗಡೆ ಹೋಗಿ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿ ಬರೋ ತನಕ ಅಂದ್ರೆ ಲೇಟ್ ಆಗಿಬಿಡ್ತು. ನಾನು ಸುಮ್ಮನೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವನ ಬಗ್ಗೆ ಎಲ್ಲ ಕಂಪ್ಲೇಂಟ್ ಮಾಡಿ ಬಂದೇವಿ ಅಂತ ಅಂದ್ರೆ ಟೆನ್ಷನ್ ತಗೊಂತಾಳ. ಹಾಗಾಗಿ ಸುಮ್ಮನೆ ಇದ ಸುಳ್ಳು ಹೇಳೋದು ವಾಸಿ.
ಹೌದಾ, ನಾನು ನೋಡಿದೆ. ಆಮೇಲೆ ಎಲ್ಲರೂ ಮನೆ ಒಳಗಡೆ ಸುಮ್ಮನೆ ಮಲ್ಕೊ ಹೋಗಿ, ಅವ್ನು ಎಷ್ಟು ಎಷ್ಟೊತ್ತು ಬರ್ತಾನೆ, ನಾ ಯಾವಾಗ ಬರ್ತಾನೆ ಗೊತ್ತಿಲ್ಲ, ನೀನು ನಿದ್ದೆ ಮಾಡು ಅಂತ ಅಂದರು. ಮತ್ತು ರಮ್ಯಾ ಅಕ್ಕನೂ ಅದನ್ನ ಹೇಳಿದ್ಲು. ಅದಕ್ಕೆ ನಾನು ಸುಮ್ಮನೆ ಅತ್ತೆ ಕೇಳಿದೆ ಎಲ್ಲಿ ಮಲಗಲಿ ಅಂತ ಹೇಳಿ. ಅತ್ತೆನ ಈ ರೂಮಿಗೆ ಹೋಗಿ ಮಲ್ಕೊ ಅಂತ ತೋರಿಸಿದ್ರು, ಇಲ್ಲಿ ಬಂದೆ.
ಹೌದಾ, ಸರಿ ಬಿಡು. ನಾನು ನಿನ್ನೆ ರಾತ್ರಿ ಬರುತ್ತಾನ ಅಂದ್ರೆ ಲೇಟ್ ಆಗಿಬಿಡ್ತಾ. ಸ್ವಲ್ಪ ಆಫೀಸಿಂದ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಹಾಗಾಗಿ.
ಆಫೀಸ್ ಫ್ರೆಂಡ್ಸಾ? ಯಾರು ಕಾರ್ತಿಕ್?
ಅದು ನಾನು ಈ ಕಾಲೇಜಿಗೆ ಲೆಕ್ಚರಾಗಿ ಬರೋಕ್ಕಿಂತ ಮುಂಚೆ ಅಲ್ಲಿ ಇನ್ನೊಂದು ಎಮ್ ಎನ್ ಸಿ ಒಳಗೆ ವರ್ಕ್ ಮಾಡ್ತಿದ್ನಲ್ಲ, ಆವಾಗ ಅಲ್ಲಿ ಫ್ರೆಂಡ್ಸ್ ಇದ್ರು, ಅವರು ಕೊಲೀಗ್ಸ್ ಎಲ್ಲ ಅವ್ರು ಮೀಟ್ ಆಗಿದ್ರು. ಹಾಗಾಗಿ ಅವ್ರನ್ನೆಲ್ಲ ಊರಿಗೆ ಕಳಿಸಿ ಬರೋ ತನಕ ಅಂದ್ರೆ ಲೇಟ್ ಆಗಿಬಿಡ್ತು. ಅಂದ್ರೆ ಅವ್ರು ನಮ್ಮ ಮದ್ವೆಗೆ ಬಂದಿದ್ರು. ಈ ರೀತಿ ಎಲ್ಲ ಆಯ್ತಲ್ಲ, ಪಾಪ ಅವ್ರಿಗೂ ಏನಾಗಿತ್ತು ಏನೋ ಅಂತ ಟೆನ್ಷನ್ ಇತ್ತು. ಸೊ ಅವರು ಕಾಲ್ ಮಾಡಿದ್ರು, ನಾನು ಮೀಟ್ ಆಗಿ ಬಂದೆ ಹೋಗಿ.
ಓ ಹೌದಾ, ಈ ಒಂದು ತಪ್ಪಿಂದ ಎಷ್ಟೆಲ್ಲ ತೊಂದರೆ ಆಗ್ಬಿಡ್ತಲ್ಲ.
ಈಗ ಅದೆಲ್ಲ ಹೋಗ್ಲಿ, ಸುತ್ತಿ ಬಳಸಿ ಸುತ್ತಿ ಬಳಸಿ ನೀ ಅಲ್ಲಿಗೆ ಬರಬೇಡ. ನಾ ಈಕಿಗೆ ಏನೋ ಒಂದು ಮ್ಯಾನೇಜ್ ಮಾಡ್ಬೇಕಂತ ನೋಡಾತೀನಿ. ನೋಡಿದ್ರೆ ನಾನು ಸುಳ್ಳ್ಯಾಗ ಸುಳ್ಳು ಹೇಳಿ ಸಿಕ್ಕೊಂಡು ಸಿಕ್ಕೊಂಡು ಒದ್ದಾಡಕತ್ತೀನಿ.
ಅದು ಕಾರ್ತಿಕ್, ಎಲ್ಲ ಚೆನ್ನಾಗಿದ್ದಿದ್ರೆ ಇವತ್ತಿನ ಬೆಳಗ್ಗೆ ಎಷ್ಟು ಸುಂದರವಾಗಿರ್ತಿತ್ತಲ್ಲ ನಮ್ಮ ಜೀವನದಾಗ.
ಹ್ಞೂ, ಏನು ಕೆಟ್ಟದಾಗೈತಿ ಇವಾಗ? ಎಲ್ಲ ಚೆನ್ನಾಗೇ ಐತಲ್ಲ. ನೀನು ನಿನ್ನ ಥಿಂಕಿಂಗ್ಸ್ನ ಚೇಂಜ್ ಮಾಡ್ಕೋಬೇಕಷ್ಟ. ನನಗಂತೂ ಇವತ್ತಿನ ದಿವಸ ಭಾಳ ಹ್ಯಾಪಿ ಆಗೈತೆ ನೋಡಪ್ಪ. ನೀನು ಹಾಗೆ ಥಿಂಕ್ ಮಾಡ್ಕೊ, ನಿನಗೂ ಹಂಗೆ ಚೆನ್ನಾಗಾಗ್ತೈತಿ.
ಹಾಂ ನಿಜ ಕಾರ್ತಿಕ್.
ಅದು ಮತ್ತು
ಏನು ಹೇಳು ಕಾರ್ತಿಕ್?
ಅದು ಏನಿಲ್ಲ, ಈಗಾಗಲೇ ನಮ್ಮದು ಮದುವೆ ಆಗಿ ಎರಡು ಮೂರು ದಿವಸ ಅಂತೂ ಆಯ್ತು. ಸೊ ಎಲ್ಲರೂ ಹೊರಗೆ ಹೋಗೋಣ ಅಂತ ಪ್ಲಾನ್ ಮಾಡತ್ತಿದ್ದೆ.
ಹೌದಾ, ಬೇಡ ಬಿಡು ಕಾರ್ತಿಕ್, ನನಗೆ ಸುಮ್ಮನೆ ಯಾಕೋ ಇದ ರೂಮ್ ಒಳಗೆ ಕುಂದಿರ್ಬೇಕು ಅನ್ಸಾತೈತಿ, ಎಲ್ಲೂ ಬರಕ್ಕೆ ಇಷ್ಟ ಇಲ್ಲ.
ಇಲ್ಲಿ ನೋಡು ಭವ್ಯ, ಈಗ ಎರಡು ಮೂರು ದಿವಸ ನಿನಗೆ ಹೆಂಗೆ ಬೇಕು ನಾನು ಹಂಗೆ ಬಿಟ್ಟಿದ್ದೆ. ಸುಮ್ಮನೆ ನೀನು ಇದನ್ನ ಅಡ್ವಾಂಟೇಜ್ ಆಗಿ ತೊಗೊಳಕ್ಕೆ ಹೋಗ್ಬೇಡ. ಸುಮ್ಮನೆ ಈಗ ನಿಮ್ಮ ಮನ್ಯಾಗ ಕುತ್ಕೊಂಡ್ರೆ ನೂರ ಎಂಟು ಯೋಚನೆ ಮಾಡ್ಕೊಂತ ಕುಂದಿರ್ತಿದ್ದಿ. ಒಂದು ವಾರ ಕಾಲೇಜಿಗೆ ಹೋಗ್ಬಾ, ಆಮೇಲೆ ನಾನು ಹೊರಗಡೆ ಸ್ವಲ್ಪ ಔಟಿಂಗ್ ಅಂತ ಹೇಳಿ ಕರ್ಕೊಂಡು ಹೋಗ್ಬರ್ತೀನಿ. ಆಮೇಲೆ ಎಲ್ಲ ಮನ್ಸಿಗೆ ಸಮಾಧಾನ ಆಗ್ತೈತಿ. ಅದು ಅಂದಂಗ ರಮ್ಯಾ ಮತ್ತು ಸುರೇಶ್ ಎಲ್ಲೂ ಕಾಣಕತ್ತೇ ಇಲ್ಲಲ್ಲ?
ಅವರು ಬೆಳಗಿನ ಹೋದ್ರು ಕಾರ್ತಿಕ್.
ಹೌದಾ, ನನಗೊಂದು ಮಾತು ಹೇಳಲೇ ಇಲ್ಲ.
ಇಲ್ಲ, ಏನೋ ಅರ್ಜೆಂಟ್ ಕೆಲಸ ಅಂತಂದೇಳಿ ಹೋದ್ರು. ನೀನು ಮಲಗಿದ್ದೆಲ್ಲ, ಹಾಗಾಗಿ ಎಬ್ಸಕ್ಕೆ ಹೋಗಲಿಲ್ಲ.
ಸರಿ ಆಯಿತು, ನೀನು ಸ್ವಲ್ಪ ಹೊರಗಡೆ ಬಾ, ನಿನಗೊಂದು ಸರ್ಪ್ರೈಸ್ ಐತಿ.
ಸರ್ಪ್ರೈಸಾ? ಏನು ಸರ್ಪ್ರೈಸ್ ಕಾರ್ತಿಕ್?
ಅದೆಲ್ಲ ಹೇಳಿದ್ರೆ ಸರ್ಪ್ರೈಸ್ ಆಗಲ್ಲ, ನೀನು ಬಾ ಈಗ ಸುಮ್ಮನೆ.
ನಾನಾ? ಇಲ್ಲಪ್ಪ, ಸುಮ್ಮನೆ ಅತ್ತೆ ನೋಡಿದ್ರೆ ಏನಾರ ಬೈತಾಳ, ನಿನ್ಗೆ ಗೊತ್ತಲ್ಲ ಈಗ ಎರಡು ಮೂರು ದಿವಸದಿಂದ ಹೆಂಗೆ ಮಾಡಕತ್ತಾಳ ಅಂತ ಹೇಳಿ. ಆದರೂ ನಾನು ಆಕೆ ಒಂದು ಸ್ವಲ್ಪ ಜಾಸ್ತಿ ಇದು ಮಾಡ್ತಾಳೇನೋ ಅಂತ ಅನ್ಕೊಂಡಿದ್ದೆ, ಆ ಥರ ಏನೂ ಇಲ್ಲ. ಯಾಕಂದ್ರೆ ಅವತ್ತು ನಾನೇನು ತಲೆ ಸುತ್ತ ಬಂದು ಬಿದ್ನಲ್ಲ, ಅವಾಗಿಂದ ಆಕೆ ಭಾಳ ಬದಲಾದಂಗೆ ಅನ್ಸಾತಾಳ.
ಏನು ಬದಲಾಗಿಲ್ಲ, ಮುಂಚೆಯಿಂದನೂ ಆಕೆ ಹಂಗಾದಾಳ. ಸ್ವಲ್ಪ ನಿನ್ನ ಮದುವೆ ಮಾಡ್ಕೋಬೇಕಂತಂತ ಹೇಳಿತ್ತಲ್ಲ, ಹಾಗಾಗಿ ಸ್ವಲ್ಪ ತಗ್ಗಿ ಬಗ್ಗಿ ನಡ್ದರ್ಗತೆ ಮಾಡಿದ್ಲು. ಈಗ ಮದುವೆ ಆತಲ್ಲ, ಹಾಗಾಗಿ ನಮ್ನಿ ಹರಡಕತ್ತಾಳ. ನೀ ಏನು ತಲೆ ಕೆಡ್ಸ್ಕೊಳ್ಬೇಡ, ಅಮ್ಮನ ಬಗ್ಗೆ ನಿನಗೆ ಗೊತ್ತಿದ್ದಿದ್ದಾಯ್ತಲ್ಲ.
ಅದು ಹಂಗಲ್ಲ ಕಾರ್ತಿಕ್.
ಇಲ್ಲಿ ನೋಡು ಭವ್ಯ, ನೀನು ನೂರಾ ಎಂಟು ಯೋಚನೆಗಳನ್ನ ಮಾಡ್ಕೊಂಡು ತಲೆ ಒಳಗಡೆ ಏನೇನೋ ಟೆನ್ಷನ್ ತುಂಬಿಕೊಂಡು ಇಲ್ಲದೇ ಇರೋ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಬೇಡ. ಈಗ ನಾ ಏನು ಕರೆಯಕತ್ತೀನಿ ಅದಕ್ಕೆ ಬಾ ಸುಮ್ಮನೆ.
ಅದು ಅತ್ತೆ.
ಕಾರ್ತಿಕ್, ಭವ್ಯ, ಅಪ್ಪ.
ಅಲ್ರೋ, ನೀವಿಬ್ರು ಇಲ್ಲೇ ಹಾಕದಿರಿ, ನಿಮ್ಮ ರೂಮ್ನಾಗ ಇರ್ಬೇಕಾ ಬೇಡ? ಅಯ್ಯೋ ಅಪ್ಪ, ನಿಮ್ಮ ಸೊಸೆಗೆ ಒಂದ್ ಸ್ವಲ್ಪ ಹೇಳ್ರಿ, ಆಕಿ ಇಲ್ಲೇ ಬಂದು ಮಲ್ಕೊಂಡ್ಬಿಟ್ಟಾಳ. ಏನೋ ಒಂದೇ ದಿವಸ ಎರಡನೇ ದಿವಸ ಇಲ್ಲಿ ಮಲ್ಕೊ ಅಂತಂದು ಹೇಳಿ ತೋರ್ಸಾರ, ಈಕಿ ಇಷ್ಟು ದಿವಸ ಇಲ್ಲೇ ಬಂದು ಮಲ್ಕೊಳಕತ್ಬಿಟ್ಟಾಳ. ಒಳ್ಳೆ ಈಕಿನ ರೂಮ ಇದು ಅನ್ನೋರ್ಗತೆ. ಇಲ್ಲಿ ನೋಡು ಭವ್ಯ, ಮದ್ವೆ ಆಗಿ ಬಂದಾಗ ನಿನ್ಗೆ ಒಂದೆರಡು ದಿವಸ ಇಲ್ಲೇ ಇರು ಅಂತಂದೇಳಿ ಹೇಳಿತ್ತು. ಈಗ ನೀನು ಕಾರ್ತಿಕನ್ ರೂಮ್ ಒಳಗಡೆ ಮಲ್ಕೋಬಹುದು. ಅದ್ರಾಗ ಬೇರೆ ಇದು ಆ, ಯಾರೋ ಗೆಸ್ಟ್ ಬಂದಾಗ ಅಂತ ಹೇಳಿ ಅಷ್ಟೇ ಇರೋದು. ನಿನಗ ಇದೆಲ್ಲ ಕಂಫರ್ಟ್ ಆಗಲ್ಲ ಅಂತ ಅನ್ಕೊಂತೀನಿ.
ಇಲ್ಲ ಮಾವ, ಈ ರೂಮ್ ಒಳಗಡೆ ನನಗೆ ಬಹಳಷ್ಟು ನೆನಪದಾವ. ನಿಮ್ಗೆ ಗೊತ್ತೈತಿ, ನಾ ಸಣ್ಣವಳಿದ್ದಾಗ ಬರ್ತಿದ್ನಲ್ಲ, ಎಲ್ಲರೂ ಸೇರಿ ಇದೇ ರೂಮ್ ಒಳಗೆ ಮಲ್ಕೊಂತಿದ್ವಿ. ಏನು ಮಜಾ ಗೊತ್ತಾ ಅದು. ಆ ರೂಮ್ ಅವಾಗ ಅಂದ್ರ ಈ ರೂಮು ಅವಾಗ ಎಷ್ಟು ದೊಡ್ಡದಂತ ಅನ್ಸೋದು. ಮೇ ಬಿ ನಾವೆಲ್ಲ ಸಣ್ಣವ್ರಿದ್ವಲ್ಲ, ಅದಕ್ಕೆ ಹಂಗೆ ಅನಿಸ್ತಿತ್ತು ಅನ್ನೋ ಗೊತ್ತಿಲ್ಲ. ಆದ್ರೆ ಈಗ ಎಷ್ಟು ಸಣ್ಣದ ಅನ್ಸಾತೈತಲ್ಲ.
ಹಂಗನವ, ಅವಾಗ ನೀವೆಲ್ಲ ಸಣ್ಣವರಿದ್ರಲ್ಲ, ಅದಕ್ಕೆ ಈ ರೂಮು ದೊಡ್ಡದು ಅನಿಸಿತ್ತು. ಆದ್ರೆ ಈಗ ನೀವೆಲ್ಲ ದೊಡ್ಡವರಾಗ್ಬಿಟ್ಟಿರಲ್ಲ, ಆಮೇಲೆ ಇವಾಗೆಲ್ಲ ದೊಡ್ಡ ದೊಡ್ಡ ರೂಮ್ಗಳನ್ನೆಲ್ಲ ನೋಡಿರ್ತೀರಿ, ಹಂಗಾಗಿ ಹಂಗ ಅನಿಸ್ತೈತಿ. ಜಲ್ದಿ ಬರ್ರಿ. ಅದು ಅಪ್ಪ, ಅಮ್ಮ ಎಲ್ಲೇ? ಅಯ್ಯೋ, ನಿಮ್ಮ ಅಮ್ಮನ ಕರ್ಕೊಂಡು ಸ್ವಲ್ಪ ಮಾರ್ಕೆಟಿಗೆ ಹೊಂಟೀನಿ. ನಾನು ಆಕಿ ಇಬ್ರು ಮಾರ್ಕೆಟಿಗೆ ಹೋಗಿ ಬರ್ತೀವಿ. ನೀವಿಬ್ರು ಜಲ್ದಿ ರೆಡಿಯಾಗಿ ಕಾಲೇಜಿಗೆ ಹೋಗಿ ಬರ್ರಿ. ಹಾಂ ಅಪ್ಪ. ಭವ್ಯ ಹುಷಾರವ, ಇನ್ನೊಂದೆರಡು ದಿವಸ ಏನು ಕೆಲಸ ಮಾಡಕ್ ಹೋಗ್ಬೇಡ ಏನೋ. ನಿನಗೆ ಮನ್ಯಾಗ ಇರ್ಬೇಕನ್ಸಿದ್ರೆ ಇರು, ಕಾಲೇಜಿಗೆ ಹೋಗ್ಬೇಕನ್ಸಿದ್ರೆ ಹೋಗೇನಾ?
ಸರಿ ಮಾವ.
ಏ ಆಕಿನ ಹುಷಾರು ಏನ? ಹಾಪ. ಆಕಿ ಇವತ್ತ ಕಾಲೇಜಿಗೆ ಬರ್ತೇನಂದ್ರೆ ಕರ್ಕೊಂಡು ಹೋಗು, ಇಲ್ಲಾಂದ್ರೆ ಸುಮ್ಮನೆ ಮನ್ಯಾಗ ಬಿಟ್ಟು ಹೋಗು. ಹಾಂ, ಆಮೇಲೆ ಆ, ಆಕಿ ಮನ್ಯಾಗ ಇದ್ರು ಸಹಿತ ನಾನೇನು ಇರ್ತೇನೆ ತಗೋ. ನಿಮ್ಮ ಅಮ್ಮನ ಕಾಟ ಅಂದ್ರೆ ಆಕಿ ಕಿಟ್ಕಿಟಿ ಇದ್ದಿದ್ದ ನನಗೂ ಗೊತ್ತೈತಿ. ನಾವೇನು ಅನ್ಕೊಂಡಿದ್ವಿ ಹಂಗ ಆಕೈತಿ. ಇಷ್ಟು ದಿವಸ ಸ್ವಲ್ಪ ಬಾಯ್ ಮುಚ್ಕೊಂಡು ಸುಮ್ಮನಿದ್ಲ, ಇನ್ನು ಮತ್ತೆ ಚಾಲು ಮಾಡಂಗೆ ಕಾಣಕತ್ತಾಳ ನನಗೂ. ಹ್ಞೂ ಅಪ್ಪ, ಅದೇ ಟೆನ್ಷನ್ ಆತೈತಿ ನನಗೂ. ಇಲ್ಲ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾ ಎಲ್ಲ ನೋಡ್ಕೊಂತೀನಿ. ಅದಕ್ಕೆ ಆಕಿನೀಗ ಹೊರಗೆ ಕರ್ಕೊಂಡು ಹೊಂಟೇನಿ. ನೀವು ಜಲ್ದಿ ಜಲ್ದಿ ರೆಡಿಯಾಗಿ ಕಾಲೇಜಿಗೆ ಹೋಗ್ತೀರಂದ್ರೆ ಹೋಗಿ ಬಂದ್ಬಿಡ್ರಿ. ಸರಿಯಪ್ಪ. ಆಮೇಲೆ ಅದು ಆ, ಈ ವಾರದಾಗ ಸ್ವಲ್ಪ ನಾನು ಭವ್ಯಾನ್ ಕರ್ಕೊಂಡು ಎಲ್ಲರೂ ಹೊರಗೆ ಹೋಗಿ ಬರ್ಬೇಕಂತ ಪ್ಲಾನ್ ಮಾಡೀನಿ. ಆಯ್ತಾಯ್ತಪ್ಪ, ನಿನಗೆ ಹೆಂಗೆ ಅನಿಸುತ್ತೆ ಹಂಗೆ ನೀನು ಮಾಡು. ಸರಿ, ನಾನು ಆಕಿನ ಕರ್ಕೊಂಡು ಹೋಗಿ ಬರ್ತೀನಿ. ಸ್ವಲ್ಪ ಲೇಟ್ ಆಗ್ತೈತಿ ಕರ್ಕೊಂಬರೋದು. ಸರಿಯಪ್ಪ, ನಡೀತೈತಿ. ಆದ್ರೆ ಇವತ್ತೊಂದು ದಿವಸ ಕಾಲೇಜ್ ರಜೆ ಹಾಕೊಂಡ್ಬಿಡ. ನೀವಿಬ್ರು ಆರಾಮಾಗಿ ಮನ್ಯಾಗ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮ್ಗೂ ಒಂದು ಸ್ವಲ್ಪ ಮಾತಾಡ್ದಂಗೆ ಆಗ್ತೈತಿ. ಅಯ್ಯೋ, ಅದಕ್ಕೆಲ್ಲ ಎಲ್ಲ ಆಸ್ಪದ ಸಿಗ್ತೈತಿ ಬಿಡಪ್ಪ. ಕಾಲೇಜಿಗಾರ ಹೋದ್ರೆ ಚಂದಾಗಿ ಮಾತಾಡ್ಸ್ಬೋದು. ಇಲ್ಲಿದ್ರ ಅಮ್ಮ ಆದ್ರ ಸುಮ್ಮನೆ ಬಾಯಿ ಸಿಕ್ಕಂಗೆ ಬೈಕೊಂತಾನ ಕುಂದಿರ್ತಾಳ ನನಗ ಮತ್ತು ಭವ್ಯಾಗ. ನನಗೇನಿಲ್ಲ ಬಿಡ, ಭವ್ಯಾಗ ಬೈತಾಳ, ನಿಮ್ಗೆ ಗೊತ್ತಲ್ಲ. ಅದ್ರ ಸಲುವಾಗಿನ ನಾನು ಆಕಿನ ಹೊರಗೆ ಕರ್ಕೊಂಡು ಹೊಂಟೀನಿ. ಅಲ್ಲಿ ಒಂದು ಮನ್ಯಾಗ ಫಂಕ್ಷನ್ ಬಂದೈತಿ, ಹಂಗಾಗಿ ಆ ಫಂಕ್ಷನ್ ಮುಗಿಸ್ಕೊಂಡು ಸಾಯಂಕಾಲ ಬರ್ತೈತೆ ತಗೋ. ನೀವು ಮತ್ತೆ ಯಾಕೆ ಸುಮ್ಮನೆ ಕಾಲೇಜಿಗೆ ಹೋಗ್ತೀರಿ? ಇಲ್ಲೇ ಮನ್ಯಾಗ ಟೈಮ್ ಸ್ಪೆಂಡ್ ಮಾಡ್ರಿ. ಸರಿಯಪ್ಪ. ಭವ್ಯ ಹುಷಾರವ, ನಾಷ್ಟ ಎಲ್ಲ ಮಾಡಿಟ್ಟಾಳಕಿ, ತಿಂದು ರೆಸ್ಟ್ ತಗೋವ ಏನ?
ಹಾಂ ಮಾವ.
ನಾಳೆಯಿಂದ ಒಂದು ಸ್ವಲ್ಪ ಅಡಿಗೆ ಮನೆ ಕಡೆ ಬಂದ್ಬಿಡವ ಏನ? ಅಂದ್ರ ಇವೆಲ್ಲ ಸಣ್ಣ ಪುಟ್ಟನ ಜಗಳಕ್ಕೆ ದಾರಿ ಆಕಾವ, ಅದಕ್ಕೆ ಏನು ಮಗಳ?
ಹಾಂ ಮಾವ, ಸರಿ.
ನಾ ಬರ್ತೇನಾ, ಮನೆ ಕಡೆ ಹುಷಾರಿ. ಸ್ವಲ್ಪ ಬರೋದು ಹೆಚ್ಚು ಕಮ್ಮಿ ಆದ್ರೂ ಸ್ವಲ್ಪ ನೋಡ್ಕೊಂತೀರಿ. ಹಾ ಸರಿಯಪ್ಪ, ನೀವೇನು ಟೆನ್ಷನ್ ತಗೋಬೇಡ್ರಿ. ಮತ್ತೆ ಅಲ್ಲೆಲ್ಲ ಹೊಂಟೇನಂತಿರಲ್ಲ, ಕಾರ್ನ ಬಿಟ್ಟು ಬರ್ಲೇನಾ? ಬೇಡ ಬೇಡ, ನಾನು ಅವನು ರಂಗಣ್ಣಗೆ ಹೇಳೇನಿ, ಕರ್ಕೊಂಡು ಹೊಂಟಾನವ. ಸರಿಯಪ್ಪ, ಏನಾರ ಬೇಕಾದ್ರೆ ಹೇಳ್ರಿ, ನಾ ಬಂದು ಕರ್ಕೊಂಬರ್ತೇನಂತ. ಏನಿಲ್ಲ ತಗೋ, ನಾ ಬರ್ಲಾ? ಹಾಪ, ಜಲ್ದಿ ಬರ್ರಿ. ಸರಿ ಭವ್ಯ, ಹುಷಾರವ.
ಹಾಂ ಮಾವ. ಕಾರ್ತಿಕ್, ನಾ ಒಂದು ಮಾತು ಕೇಳಿ.
ಏನು ಭವ್ಯ ಅದು?
ಅದು ಅತ್ಯಾಗ ಈ ಎಲ್ಲ ವಿಷಯ ಗೊತ್ತಾಗೈತಾ?
ಇಲ್ಲ, ಯಾಕ?
ಅದು ಮೊನ್ನೆ ಮದುವೆ ಆಗತನ ಅಕ್ಕ ಚೆನ್ನಾಗೇ ಇದ್ಲು. ಯಾವಾಗ ಇದೆಲ್ಲ ಆತಲ್ಲ ಅವಾಗ ಬದಲಾಗ್ಬಿಟ್ಲು. ಅದು ಮದ್ವೆ ದಿನ ಏನೇ ನಡೀತಲ್ಲ ನಿನಗೆ ಗೊತ್ತತ್ತಲ್ಲ, ಅದು ಹೆಂಗೆ ಒಂದೇ ಸಲ ಅಷ್ಟು ಸಾಧ್ಯ ಅಂತ.
ಅಯ್ಯೋ ಹುಚ್ಚಿ, ನಿನಗೇನು ಗೊತ್ತು? ಹಾಂ, ಆಕೆ ಮುಂಚಿಂದನೂ ಹಾಗೆ ಇರೋದು. ಆದ್ರೆ ಮತ್ತೆ ತನ್ನ ಬುದ್ಧಿ ತೋರಿಸಿದ್ರೆ ಎಲ್ಲೇ ಮಗನ ಮದುವೆ ಆಗ್ತೋ ಇಲ್ಲೋ ಅಂತಂದೇಳಿ ಸ್ವಲ್ಪ ದಿವಸ ಬಾಯಿ ಮುಚ್ಕೊಂಡು ಸುಮ್ಮನಿದ್ಲು. ಈಗ ಮದುವೆ ಆತಲ್ಲ, ತನ್ನ ವರ್ಷ ಶುರು ಮಾಡಿದ್ಲು.
ಹೋಗ್ಲಿ ಬಿಡ, ನನಗೆ ಯಾಕೋ ಮನ್ಸಿಗೆ ಬೇಜಾರಾಗತ್ತೈತಿ ಕಾರ್ತಿಕ್.
ಅಯ್ಯೋ ನಾ ನೋಡು, ಸ್ವಲ್ಪ ಬಾಯಿಲೆ ನನ್ನ ಜೊತೆಗೆ ನೀನು.
ಎಲ್ಲಿಗೆ?
ಬಾಯಿಲೆ, ಜಸ್ಟ್ ಬರೋ ಕೆಲಸ ಮಾಡಿದ್ನಿ ಅಷ್ಟೆ.
ಹಾಂ ನಡಿ.
ಕಾರ್ತಿಕ್, ಇಲ್ಲೇ ಕರ್ಕೊಂಬಂದಿ?
ಅದು ಏನಿಲ್ಲ, ನಿನ್ಗೊಂದು ಸ್ವಲ್ಪ ಜನರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಿತ್ತು, ಅದಕ್ಕೆ ಬಂದೆ. ಆ, ಎಲ್ಲರೂ ಬರ್ತೀನಿ ಅಂದ್ರಪ್ಪ, ಯಾರು ಇನ್ನೂ ಬಂದೇ ಇಲ್ಲ.
ಹೌದು, ಇದ್ಯಾರ ಮನಿ?
ಇರು ಇರು, ವೇಟ್ ಮಾಡು, ನಾನು ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಕ್ಕೆ ಕರ್ಕೊಂಬಂದಿದ್ದು ನಿನಗೆ.
ನಿನ್ನ ಫ್ರೆಂಡ್ಸ್ನ? ಯಾರು ಇಲ್ಲಿರೋದು?
ಇರು ಇರು, ಎಲ್ಲರೂ ಬರ್ತಾರೆ, ಇನ್ನೊಂದು ಐದು ನಿಮಿಷ ಕಾಯಿ.
ಅದು ಕಾರ್ತಿಕ್, ನಾನು ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಿತ್ತಲ್ಲ.
ಅದೆಲ್ಲ ಏನು ಬೇಡ ಈಗ, ಆಮೇಲೆ ಮಾತಾಡುವಂತಿ. ಮೊದಲು ನನ್ನ ಫ್ರೆಂಡ್ಸ್ನ ಮೀಟ್ ಮಾಡ್ಕೊ.
ಎಲ್ಲಿ ಯಾರು ಕಾಣ್ತಾನೆ ಇಲ್ಲ.
ಅಲ್ಲಿ ನೋಡಲ್ಲಿ.
ಏನು, ಆ ಹುಡುಗ ನಿನ್ನ ಫ್ರೆಂಡಾ?
ವೇಟ್ ವೇಟ್, ಏಯ್ ಬಾರ ಇಲ್ಲಿ ಚಿಂಟು.
ಮಾಮ, ನೀನ್ ಹೊಸ ಫ್ರೆಂಡ್ನ ಮೀಟ್ ಮಾಡಿಸ್ತೇನೆ ಅಂದಿದ್ದಲ್ಲ, ಇವ್ರನ ಅದು?
ಹ್ಞೂ ಅಪ್ಪಿ, ಎಲ್ಲಿ ನಿನ್ನ ಫ್ರೆಂಡ್ಸ್ ಎಲ್ಲ?
ಅದು ಅವ್ರು ಬರಕತ್ತಾರ ಮಾಮ. ಇವರೆಲ್ಲ ಯಾರು ಕಾರ್ತಿಕ್?
ಇರು, ನಮ್ಮ ಗ್ಯಾಂಗು ಫುಲ್ ದೊಡ್ಡದಾಗಿನ ಐತಿ, ಎಲ್ಲರೂ ಬರಲಿ, ಪರಿಚಯ ಮಾಡಿಸ್ಕೊಡ್ತೇನೆ.
ಸರಿ.
ಹಾಯ್ ಮಾಮ.
ಓ ಹಾಯ್ ಮಂಜು.
ಮಾವ, ಅದು ಆ, ಹೊಸ ಅಕ್ಕನ ಪರಿಚಯ ಮಾಡಿಸ್ಕೊಡ್ತೇನೆ ಅಂದಿದ್ದಲ್ಲ, ಇವ್ರನ ಅದು?
ಹ್ಞೂ, ಇವ್ರ ಭವ್ಯ ಅಂತೇಳಿ, ಇನ್ಮೇಲೆ ಎಲ್ಲರೂ ಭವ್ಯ ಅಕ್ಕ ಅಂತ ಕರಿತೀರಾ?
ಹಾ ಮಾವ. ಹಾಯ್ ಭವ್ಯ ಅಕ್ಕ.
ಹಾಯ್ ಚಿಂಟು.
ಇಲ್ಲಿ ನೋಡು ಭವ್ಯ, ಅವನು ಮಂಜು, ಅವನು ಚಿಂಟು. ಇಲ್ಲಿದ್ದಾಳಲ್ಲ ಅವಳು ಪ್ರಿಯಾ, ಮತ್ತೆ ಈ ಕಡೆ ಇದ್ದಾಳಲ್ಲ ಆಕಿ ಲಲಿತಾ, ಮತ್ತೆ ಆ ಕಡೆ ಇದ್ದಾನಲ್ಲ ಆರೆಂಜ್ ಕಲರ್ ಶರ್ಟ್, ಅವನ ಹೆಸರು ಅಜಯ್.
ಓ, ಇಷ್ಟು ಜನನೆಲ್ಲ ಫ್ರೆಂಡ್ಸ್ ಮಾಡ್ಕೊಂಡ್ಬಿಟ್ಯಾ ನೀನು? ಭಾರಿ ಟೈಮ್ ಪಾಸ್ ಆಯ್ತು ಬಿಡು ನಿನಗಿಲ್ಲಿ.
ಏನೋ ಪಾಪ ಬಡ ಮಕ್ಕಳು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ನನಗೂ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗ್ತೈತಿ. ಯಾರೂ ಹೇಳ್ಕೊಳ್ಳೋ ಅಂತ ಶ್ರೀಮಂತರಿಲ್ಲ ಇಲ್ಲಿ.
ಹೌದಾ?
ಎಲ್ಲರೂ ಒಂದಲ್ಲ ಒಂದು ರೀತಿಯಿಂದ ಕಷ್ಟ ಅನುಭವಿಸ್ತಾರೆ. ಇರು ಒಂದು ನಿಮಿಷ, ಅವ್ರನ್ನೆಲ್ಲರನ್ನೂ ಕಳಿಸ್ತೀನಿ, ಆಮೇಲೆ ಎಲ್ಲರನ್ನೂ ಹೇಳ್ತೇನೆ. ಫ್ರೆಂಡ್ಸ್, ಇವಾಗೆಲ್ಲ ನೀವು ಸ್ಕೂಲಿಗೆ ಲೇಟ್ ಆಗ್ತೈತಲ್ಲ, ನೀವು ಸ್ಕೂಲಿಗೆ ಹೋಗಿ ಬರ್ರಿ, ಸಾಯಂಕಾಲ ಮೀಟ್ ಆಗೋಣಂತ.
ಇಲ್ಲ, ನಾವು ಇವತ್ತು ಸ್ಕೂಲಿಗೆ ಹೋಗಲ್ಲ, ಅಕ್ಕನ ಜೊತೆಗೆ ಆಟ ಆಡ್ಬೇಕು.
ಏ ಹಿಂಗೆಲ್ಲ ಮಾಡಬಾರ್ದು, ನಾನು ಏನು ಹೇಳೇನಿ, ಫಸ್ಟು ಸ್ಟಡೀಸು, ನೆಕ್ಸ್ಟು Good boys.
ಸರಿ ಮಾವ. ನಾವು ಗರ್ಲ್ಸು ಇದ್ದೀವಿ ಮಾವ.
ಇಷ್ಟು ನೀವು ಗುಡ್ ಆಯ್ತಾ, ಒಳ್ಳೆ ಮಕ್ಕಳು. ಈಗ ಸ್ಕೂಲಿಗೆ ಹೋಗಿ ಬರ್ರಿ, ಸಾಯಂಕಾಲ ಸಿಗ್ತಾನಂತ. ನಿಮ್ಗೆ ಸಾಯಂಕಾಲ ಬರ್ಬೇಕಾದ್ರೆ ಏನೇನು ಬೇಕೆಲ್ಲ ತೊಗೊಂಬರ್ತೇನೆ. ಹಾಂ, ಸಾಯಂಕಾಲ ನಿಮ್ಗೆ ಫುಲ್ ಸರ್ಪ್ರೈಸ್ ಐತಿ.
ಓಕೆ ಮಾವ.
ಏನು ಗೊತ್ತಾ, ನಾವಿವತ್ತು ಈ ಮನೆ ಒಳಗಡೆ ಪಾರ್ಟಿ ಮಾಡೋಣ. ಸರಿ, ಈಗ ಸ್ಕೂಲಿಗೆ ಹೋಗಕ್ಕೆ ಲೇಟ್ ಆಗ್ತೈತಿ, ನೀವೆಲ್ಲ ಹೋಗಿ ಬರ್ರಿ, ಸಾಯಂಕಾಲ ಮೀಟ್ ಆಗೋಣ.
ಸರಿ ಮಾವ, ಬಾಯ್ ಬಾಯ್ ಭವ್ಯ ಅಕ್ಕ, ಬಾಯ್ ಅಕ್ಕ, ಬಾಯ್ ಬಾವ.
ಓಕೆ ಮಕ್ಕಳ, ಸಾಯಂಕಾಲ ಮೀಟ್ ಆಗೋಣ, ಬಾಯ್. ಕಾರ್ತಿಕ್, ಇವರೆಲ್ಲ ಯಾರು? ನಿನಗೆ ಹೆಂಗೆ ಪರಿಚಯ?
ಹ್ಞೂ, ಅದೆಲ್ಲದಕ್ಕಿಂತ ಮುಂಚೆ ನಿನ್ನ ಹತ್ರ ಒಂದು ಮಾತಾಡ್ಬೇಕು ನಾನು. ನೀನು ಆ, ನಿಂದ ದೊಡ್ಡ ಕಷ್ಟ ಅಂತ ಅನ್ಕೊಳಕತ್ತಿಯಲ್ಲ, ನೀನು ತಿಳ್ಕೊಂಡಿದ್ದು ತಪ್ಪು.
ಹ್ಞೂ, ನಿಜನಾ ಅಲ್ಲ? ತಪ್ಪ ಯಾಕ? ನೋಡು, ಆ ಚಿಕ್ಕ ಮಕ್ಕಳು ಎಷ್ಟು ಖುಷಿಯಿಂದ ಇದ್ರು. ಹಾಂ, ನಾನು ನೋಡು ಎಷ್ಟು ದುಃಖದೊಳಗಡೆ ಅದೇನಿ.
ಆ ಚಿಕ್ಕ ಮಕ್ಕಳು ಖುಷಿಯಿಂದ ಇಲ್ಲ, ಆದ್ರೆ ಒಬ್ರು ಮುಖದ ಮೇಲೆ ಖುಷಿ ನೋಡಿ ಅವರು ಖುಷಿ ಪಡ್ತಾ ಇರೋದು. ಅವ್ರ ಜೀವನದೊಳಗಡೆನು ಭಾಳ ಕಷ್ಟಪಟ್ಟು ಸುಖದಿಂದ ಅದಾರಂತ ಅನ್ಕೊಳಕ್ ಹೋಗ್ಬೇಡ. ಸಾರಿ, ಕಷ್ಟಪಡದೆ ಸುಖದಿಂದ ಅದಾರಂತ ಅನ್ಕೊಳಕ್ ಹೋಗ್ಬೇಡ. ಒಂದೊಂದು ಮಕ್ಕಳದು ಒಂದೊಂದು ಥರ ಕತಿ ಇದ್ರೊಳಗೆ ಗೊತ್ತಾ? ಇಲ್ಲೊಂದು ಹುಡುಗ ಇದ್ನಲ್ಲ ಮಂಜ ಅಂತೇಳಿ, ಅವನಿಗೆ ಅಪ್ಪ ಅಮ್ಮನೇ ಇಲ್ಲ ಗೊತ್ತಾ?
ಏನು, ಅಪ್ಪ ಅಮ್ಮ ಇಲ್ಲ?
ಹ್ಞೂ, ಸಣ್ಣ ಮಗು ಇದ್ದಾಗ ಅವ್ರ ಅಪ್ಪ ಅಮ್ಮ ತೀರ್ಕೊಂಡ್ರು. ಅವನಿಗೆ ಅವ್ರ ಅಜ್ಜ ಅಜ್ಜಿ ಬೆಳ್ಸಕ್ಕಂತ ಕರ್ಕೊಂಡು ಬಂದರು. ನಿನಗೆ ಗೊತ್ತಲ್ಲ, ಅಪ್ಪ ಅಮ್ಮ ಇಲ್ಲ ಅಂದ್ರೆ ಅಜ್ಜ ಅಜ್ಜಿ ಕೈ ಒಳಗಡೆ ಪಾಪ ಮಕ್ಕಳು ಬೆಳಿತಾವು, ಆದ್ರೆ ಎಷ್ಟು ಅಂತ ನೋಡ್ಕೊಂತಾರ. ಸ್ವಲ್ಪ ದಿವಸ ಆದಮೇಲೆ ಅವ್ರ ಅಜ್ಜಿನೂ ತೀರ್ಕೊಂಡ್ಬಿಟ್ರು. ಈಗ ಪಾಪ ಆ ಹುಡುಗ ಅಜ್ಜನ ಜೊತೆಗೆ ಅದಾನ.
ಅಯ್ಯೋ ಪಾಪ.
ಇನ್ನೊಂದು ಸ್ವಲ್ಪ ವರ್ಷ ಆ ಅಜ್ಜಗೂ ಏಜ್ ಆಗೈತಿ, ಯಾವಾಗ ಏನಂತ ಹೇಳಕ್ ಬರಲ್ಲ. ನಾನೇ ಒಂದು ಸ್ವಲ್ಪ ಆ ಹುಡುಗನ ಟೇಕ್ ಕೇರ್ ಮಾಡಿ ಅವ್ರ ಅಜ್ಜಗೆ ಸ್ವಲ್ಪ ಹಣ ಸಹಾಯ ಮಾಡಿ ಸ್ಕೂಲಿಗೆ ಅದು ಕಳ್ಸಕ್ಕೆ ಹೆಲ್ಪ್ ಮಾಡಕತ್ತೀನಿ. ಆಮೇಲೆ ನನಗೊಬ್ರು ತಿಳಿದವ್ರು ಆಂಟಿ ಇದಾರ, ಅವ್ರನ್ನ ಅವ್ರ ಮನೆ ಕೆಲ್ಸಕ್ಕಂತ ಕಳ್ಸಾತೀನಿ.
ವಾವ್, ಗ್ರೇಟ್ ಕಣೋ ನೀನು.
ಮತ್ತು ಆಮೇಲೆ ಅಲ್ಲೊಂದು ಹುಡುಗಿ ಇದ್ಲಲ್ಲ, ಅದ ಪ್ರಿಯಾ ಅಂತ ಹೇಳಿ, ಅವ್ರ ಅಪ್ಪ ಅಮ್ಮ ಅವರೆಲ್ಲ ಎಷ್ಟು ಹಿಂಸೆ ಕೊಡ್ತಾರೆ ಗೊತ್ತಾ ಆಕಿಗೆ. ಅಂದ್ರೆ ಅವ್ರಿಗೊಂದು ಗಂಡು ಮಗು ಬೇಕಿತ್ತಂತ ಅವ್ರ ಮನೆ ಒಳಗಡೆ. ಈಕಿ ಈಕಿ ಮೂರನೇದವಳು, ಮೂರು ಜನ ಹೆಣ್ಮಕ್ಳು. ಅವರಪ್ಪ ದಿನಾ ಕುಡಿದು ಬಂದವರಿಗೆ ತ್ರಾಸ ಕೊಡ್ತಾನ. ಅವ್ರ ಅಪ್ಪಗಾಗ್ಲಿ ಒಂದು ಸ್ವಲ್ಪ ಕರುಣೆ ಅನ್ನೋದೇ ಇಲ್ಲ. ಅವ್ರ ಅಮ್ಮಗೆ ಹೊಡೆದು ಬಡೆದು ಎಲ್ಲ ಮಾಡ್ತಾನ. ಇವರಿಂದನ ಜೀವನ ಹಾಳಾಗ್ಬಿಡ್ತು ಅಂತಂದು ಹೇಳಿ ಅವ್ನು ಅವ್ರ ಅಮ್ಮಗ ಕಾಟ ಕೊಡ್ತಾನ. ತಾಯಿ ಅದಳು ಸ್ವಲ್ಪ ಸಹಿಸ್ಕೊಂಡಿರ್ಬೇಕು, ಆದ್ರೆ ಅಕ್ಕಿ ಈ ಹುಡುಗರ ಮೇಲೆ ಸಿಟ್ಟು ತೋರಿಸ್ತಾಳ.
ಪಾಪ, ದೊಡ್ಡೋರು ಮಾಡೋ ತಪ್ಪಿಗೆ ಸಣ್ಣ ಮಕ್ಕಳು ಶಿಕ್ಷೆ ಅನುಭವಿಸ್ಬೇಕಾಯ್ತಲ್ಲ.
ಹ್ಞೂ ಆಮೇಲೆ ಅವಳು ಲಲಿತಾ, ಅವಳದು ಕತೆ ಏನೂ ಬೇರೆ ಇಲ್ಲ. ಅವಳು ಮತ್ತು ಅವ್ರ ಅಪ್ಪ ಅಮ್ಮಂಗೆ ಅವ್ರ ಮೂರು ಜನ ಮಕ್ಕಳು, ತಾಯಿ ಇಲ್ಲ, ತಂದೆ ಮಾತ್ರ ಬೆಳೆಸ್ತಿರೋದು. ಕಷ್ಟಪಟ್ಟು ಏನೋ ಬೆಳೆಸಕತ್ತಾನೆ. ಇವ್ರಿಗೆಲ್ಲರೂ ಒಂದಲ್ಲ ಒಂದು ರೀತಿಯಿಂದ ಕಷ್ಟ ಇದ್ದಿದ್ದ ಐತಿ. ಆಮೇಲೆ ಈ ಕಡೆ ಇನ್ನೊಬ್ಬನಿದ್ನಲ್ಲ ಅವನು, ಅದೇ ಅಜಯ್, ಅವ್ರ ಅಪ್ಪ ಅಮ್ಮಂಗೆ ಅವರು ಮೂರು ಜನ ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು. ಇವ್ರ ಅಕ್ಕ ಒಬ್ಳಿದಾಳ, ಅವಳು ಇವನ್ಕಿಂತ ಸ್ವಲ್ಪ ದೊಡ್ಡವಳು, ಇವನೇ ಸಣ್ಣವನು. ಅದು ಪಾಪ ಒಂದು ಎರಡು ಮೂರು ವರ್ಷದವನಿದ್ದಾಗ ತಾಯಿನ ಕಳ್ಕೊಂಡ್ಬಿಟ್ಟ. ಈಗ ಒಂದೆರಡು ಮೂರು ತಿಂಗಳ ಹಿಂದೆ ತಂದೆನೂ ಕಳ್ಕೊಂಡ. ಮತ್ತು ಪಾಪ ಯಾರೇನು ಮಾಡ್ತಾರೆ ಇವ್ರನ್ನ, ಯಾರು ನೋಡ್ಕೊಂತಾರ? ಯಾರೂ ಇಲ್ಲ. ಹಾಗಾಗಿ ಅವ್ರ ಅಜ್ಜನೇ ಇಲ್ಲಿ ಕರ್ಕೊಂಬಂದ್ರು. ಅವ್ರ ಅಜ್ಜ ಅಜ್ಜಿ ಜೊತೆನ ಬೆಳೆಯಕತ್ತಾನ.
ಹೌದಾ, ಪಾಪ ಅಲ್ಲ?
ಇರು ಇರು ಪಾಪ ಅಲ್ಲ, ಅಜ್ಜ ಅಜ್ಜಿ ಜೊತೆಗೆ ಬೆಳೆಯಕತ್ತಾನ ಅಂತ ಅಂದ್ರೆ ಇವನು ಮೂರು ಜನ ಜೊತೆಗೆ ಇಲ್ಲ. ಅವರು ಒಬ್ರನ್ನ ಅವ್ರ ಮಾವ ಕರ್ಕೊಂಡು ಹೋದ್ರು, ಅಂದ್ರೆ ಇವರ ಅಕ್ಕನ ಮಾವ ಕರ್ಕೊಂಡು ಹೋದ್ರು. ಮತ್ತೆ ಇವನು ಇವ್ರ ಅಜ್ಜ ಅಜ್ಜಿ ಜೊತೆಗಿದಾನ. ಇವ್ರ ಅಣ್ಣ ಇದಾನಲ್ಲ, ಅವ್ರನ್ನ ಅವ್ರ ಚಿಕ್ಕಮ್ಮ ಕರ್ಕೊಂಡು ಹೋಗ್ಯಾರ.
ಅಯ್ಯೋ ಪಾಪ, ಇದನ್ನೆಲ್ಲ ಕೇಳಿದ್ರೆ ನನಗೆ ಕಣ್ಣಾಗ ನೀರು ಬರ್ತೈತಿ ಕಾರ್ತಿಕ್.
ಹೌದಲ್ಲ ನೋಡು, ನಮ್ಮ ಕಣ್ಣೆದುರುಗಡೆನ ನಾಲ್ಕೈದು ಮಕ್ಕಳು ಈ ಥರ ನೋವೊಳಗಡೆ ಕಾಣಿಸಕತ್ತಾರ. ಈ ಪ್ರಪಂಚದೊಳಗಡೆ ಎಷ್ಟು ಜನ ಮಕ್ಕಳು ಇರ್ಬೋದು, ಹೌದಲ್ಲ?
ಹ್ಞೂ ನಿಜ ಕಾರ್ತಿಕ್.
ಅವ್ರ ಮುಂದೆ ನಿನ್ನ ಜೀವನ ಎಷ್ಟೋ ಬೆಟರ್ ಅಲ್ವಾ?
ಹಾಂ, ಈಗ ಅನಿಸ್ತೈತಿ ಕಾರ್ತಿಕ್ ನನಗೆ.
ಇಲ್ಲಿ ನೋಡು ಭವ್ಯ, ಆಗ ಹೋಗಿದ್ರ ಬಗ್ಗೆ ಚಿಂತೆ ಮಾಡ್ತಾ ಕುತ್ಕೊಂಡಿದ್ರ ಈ ಮಕ್ಕಳು ಇನ್ನೂ ಅವ್ರ ಮನೆ ಒಳಗಡೆನೆ ಇರಬೇಕಿತ್ತು. ಮುಂದಿನ ಜೀವನ ನೆನೆಸ್ಕೊಂಡು ಮನೆ ಒಳಗಡೆ ಅಳ್ತಾ ಕುತ್ಕೊಳ್ಳಿಲ್ಲ. ಅವ್ರಿಗೆ ಏನಿಲ್ಲ, ಒಂದೇ ಒಂದು ಮಾತು ಹುರಿದುಂಬಿಸಿದ್ರೆ ಸಾಕು, ತಮ್ಮ ಕೆಲಸ ತಾವು ಮಾಡ್ಕೊಂತಾರ. ನೆಕ್ಸ್ಟ್ ತಮ್ಮ ಮುಂದಿನ ಜೀವನ ಬಹಳ ಖುಷಿಯಿಂದ ಐತೆ ಅಂತಂತ ಹೇಳಿ ಕಳೆಯೋ ಪ್ರಯತ್ನ ಮಾಡ್ತಾರ. ನೋಡು, ನಾವು ಆಲ್ಮೋಸ್ಟ್ ನಮ್ದು ಥರ್ಟಿ ಫೋರ್ಟಿ ಪರ್ಸೆಂಟ್ ಲೈಫ್ನ ಲೀಡ್ ಮಾಡ್ಬಿಟ್ಟಿವಿ. ಈ ಮಕ್ಕಳು ಇನ್ನೂ ಚಿಕ್ಕವರು, ಇನ್ನೂ ಭಾಳ ಜೀವನ ಕಾಣ್ಬೇಕಾಗೈತಿ. ಇವಾಗಲೂ ಅವರು ತಮ್ಮ ಆಸೆ ಆಸಕ್ತಿ ಎಲ್ಲಾನು ಕುಂದಿಸ್ಕೊಂಡ್ಬಿಟ್ರು ಅಂತಂದ್ರೆ ಮುಂದೆ ಜೀವನದಾಗ ಬೆಳೆಯೋದು ಭಾಳ ಕಷ್ಟ ಆಗ್ತೈತಿ. ಹಾಗಾಗಿ ಅವ್ರಿಗೆ ನಾನು ಡೈಲಿ ಎಷ್ಟೋ ನನಗೆ ಭಾಳ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ಒಂದು ಐದು ಹತ್ತು ನಿಮಿಷ ಮೀಟ್ ಮಾಡಿ ಅವ್ರಿಗೆ ಮಾತಾಡಿಸಿ ಅವ್ರಿಗೆ ಧೈರ್ಯ ತುಂಬೋ ಕೆಲಸ ಮಾಡ್ತೇನೆ. ಅಷ್ಟಲ್ಲ, ಇದು ನಮ್ಮ ಔಟ್ ಹೌಸ್ ನಿನಗೆ ಗೊತ್ತೈತಲ್ಲ.
ಹ್ಞೂ ಅದೇ ಅನ್ಕೊಂತಿದ್ದೆ.
ಹಾಂ, ಅವಾಗವಾಗ ಅವ್ರನ್ನೆಲ್ಲರನ್ನೂ ಇಲ್ಲೇ ಈ ಮನೆ ಒಳಗಡೆ ಕರೆಸಿ ಅವರಿಗೆ ಪಾರ್ಟಿ ಥರ ಅಂತಂದು ಹೇಳಿ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತೇನೆ. ಅವ್ರ ಮನೆಯಾಗೂ ಎಲ್ಲ ವಿಷಯ ಗೊತ್ತೈತಲ್ಲ, ಹಾಗಾಗಿ ಯಾರೂ ಏನೂ ಅವರಿಗೆ ಕಾಡಲ್ಲ, ಅಂದ್ರೆ ಬೈಯೋದಿಲ್ಲ. ಆದ್ರೆ ಮಾತ್ರ ಪಾಪ ಆ ಹುಡುಗ ಆಯ್ತಲ್ಲ, ಅವನಿಗೆ ಮಾತ್ರ ಸ್ವಲ್ಪ ಅವ್ರ ಮನೆ ಒಳಗಡೆ ಕೈ ಬೈತಾರ ಅವ್ರ ಅಪ್ಪ ಅಮ್ಮ ಎಲ್ಲ. ಅಂದ್ರೆ ಅವನು ಅವ್ರ ಅಪ್ಪ ಇಲ್ಲದೆ ಇರೋ ಸಮಯದಾಗ ಅವ್ರ ಅಮ್ಮನ್ನೆಲ್ಲ ಕಣ್ಣು ತಪ್ಪಿಸಿ ಬಂದು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾನೆ. ಮತ್ತು ನಾನು ಸ್ವಲ್ಪ ಅವ್ರ ಮನೆಗೆ ತಿಳಿಸಿ ಹೇಳಕ್ಕೆ ನೋಡ್ತೀನಿ. ಅಂದ್ರೆ ನೋಡಿದೆ ಅವ್ರೇನು ಬದಲಾಗೋ ಥರ ಕಾಣಲಿಲ್ಲ. ಹಾಗಾಗಿ ಸ್ವಲ್ಪ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಅವ್ರಿಗೆ ಹೆದರ್ಸ್ಬೇಕು ಅಂತ ಅನ್ಕೊಂಡೇನಿ. ಎಲ್ಲ ಸರಿ ಆಯ್ತು ಸರಿ, ಇಲ್ಲ ಅಂತ ಅಂದ್ರೆ ಅವ್ರ ಮೇಲೆ ಸ್ವಲ್ಪ ಕಂಪ್ಲೇಂಟ್ ಫೈಲ್ ಮಾಡೋಣ ಅಂತ ಅನ್ಕೊಂಡೇನಿ.
ಹೌದು, ಅಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು ನೋಡು. ಈ ಮಕ್ಕಳನ್ನೆಲ್ಲ ನೋಡಿದ್ರೆ ಎಷ್ಟು ಒಳ್ಳೆ ಮಕ್ಕಳು ಅನ್ನಿಸ್ತಾರ, ಆದ್ರೆ ಈ ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಕಷ್ಟ ಅಲ್ಲ.
ಬರೀ ಇಷ್ಟೇ ಮಕ್ಕಳಲ್ಲನೇ ಭಾಳ ಜನ ಇದ್ದಾರೆ. ಎಲ್ಲಾರನ್ನೂ ಹುಡುಕಿ ನಮ್ಗೆ ಅವ್ರಿಗೆಲ್ಲ ನ್ಯಾಯ ಕೊಡ್ಸಕ್ಕಂತೂ ಆಗಲ್ಲ. ಅಟ್ಲೀಸ್ಟ್ ನಮ್ಮ ಕಣ್ಮುಂದೆ ಇರುವಂಥ ಮಕ್ಕಳಿಗಾರ ಒಳ್ಳೆ ಜೀವನ ಬಯಸಿ ಒಳ್ಳೆ ಜೀವನ ಕೊಡ್ಬೋದು ಅಂತಂತ ಹೇಳಿ ನಾನು ಅನ್ಕೊಂತ ಇರೋದು. ನಿನಗೇನು ಅನಿಸ್ತೈತಿ?
ನಾನು ನಿನ್ನ ಜೊತೆ ಕೈ ಜೋಡಿಸ್ತೀನಿ ಕಣೋ, ನನ್ನ ನೋವು ಮರೆಯೋಕೆ ಇವ್ರು ಒಂದು ದಾರಿ.
ನಿನ್ನ ನೋವು ಯಾವುದೇ ರೀತಿ ನೋವಲ್ಲ. ಸರಿ ಬಿಡು, ನಿನಗೆ ಒಂದೇ ದಿವ್ಸಕ್ಕೆ ನಾ ಮರಿ ಅಂತ ಹೇಳಲ್ಲ.
ಮರಿ ಮರಿ ಅಂತಂದು ಹೇಳಿ ಪದೇ ಪದೇ ನೆನಪು ಮಾಡಲ್ಲ. ಇನ್ಮೇಲೆ ನೀನು ಅದೇ ಯೋಚನೆ ಒಳಗೆ ಕುಂದ್ರಬೇಡ. ನಾಳೆ ನೀ ಹಿಂಗೆ ಮಾಡ್ಕೊಂತ ಕುತ್ಕೊಂಡು ನಮ್ಮಮ್ಮಗೆ ಈ ವಿಷಯ ಎಲ್ಲ ತಿಳಿದು ಸುಮ್ಮನೆ ಒಂದು ಹೋಗಿ ಇನ್ನೊಂದು ಆಗೋದು ಬೇಡ. ಅವಳಾಗಿ ಅವಳಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಾಗಿ ಬಂದು ಕೇಳಿದಾಗ ಎದುರಿಸೋದು ಬೇರೆ, ನಮ್ಮಿಂದನ ಅವಳಿಗೆಲ್ಲ ಗೊತ್ತಾಗಿ ಅದು ಎದುರಿಸ್ಬೇಕು ಅಂತಂದ್ರೆ ಬೇಡ. ಸುಮ್ಮನೆ ಇಲ್ಲದೆ ಇರೋದೆಲ್ಲ ನಾವು ಕೊಚ್ಚಿ ಕಲ್ಲು ಹಾಕಿ ಸಿಡಿಸ್ಕೊಂಡಂಗೆ ಹೇಳಿದ್ನಲ್ಲ. ಇನ್ಮೇಲೆ ಯಾವುದೇ ರೀತಿ ಮಾತುಗಳು ಅಲ್ಲಿ ಬೇಡ, ಅಂದ್ರೆ ನೆಗೆಟಿವಿಟಿ ತುಂಬುವಂಥ ಮಾತುಗಳು ಬೇಡ. ಯಾವಾಗಲೂ ಪಾಸಿಟಿವ್ ಆಗೇ ಇರಬೇಕು, ಸರಿನಾ ಭವ್ಯ?
ಸರಿ ಕಾರ್ತಿಕ್, ನಂಗೆ ಸ್ವಲ್ಪ ಟೈಮ್ ಬೇಕು ಪ್ಲೀಸ್. ಇದೆಲ್ಲ ನೋಡಿ ಸ್ವಲ್ಪ ಮೈಂಡೇನೋ ಬದಲಾಯಿತು, ಆದರೂ ಇನ್ನೂ ನನ್ನ ಒಳ ಮನಸ್ಸು ಒಪ್ಕೊತಾ ಇಲ್ಲ.
ಸರಿ, ಟೇಕ್ your own time, ಬಾ ಹೋಗೋಣ.
ಹ್ಞೂ ನಡಿ, ಅತ್ತೆ ಮಾವ ಎಲ್ಲ ಬಂದಿರ್ಬೋದಲ್ಲ?
ಇಷ್ಟು ಬೇಗ ಬರಲ್ಲ ಭವ್ಯ, ಹೇಳಿದ್ರಲ್ಲ ಅಪ್ಪ ಅಲ್ಲೆಲ್ಲೋ ಫಂಕ್ಷನಿಗೆ ಹೊಂಟಾರಂತಂದು ಹೇಳಿ.
ಹಾಂ ಹೌದಲ್ಲ, ನನಗೆ ನೆನಪೇ ಇಲ್ಲ.
ಸರಿ ನಡಿ. ಅಂದಂಗೆ ಆವಾಗಲೇನೋ ಹೇಳ್ಬೇಕನ್ನಕತ್ತಿದ್ದಲ್ಲ.
ಅದು ನನಗೆ ಯಾಕೋ ಕಾಲೇಜಿಗೆ ಬರೋಕ್ಕೆ ಇಷ್ಟ ಇಲ್ಲನೋ.
ಹೌದಾ, ಸರಿ ಬಿಡು, ಇವತ್ತು ನಾನು ಹೋಗಲ್ಲ, ಇನ್ನೊಂದು ಎರಡು ದಿವಸ ರಜೆ ಒಳಗೆ ಇರೋಣ ಅಂತ ನಾನು ಪ್ರಿನ್ಸಿಗೆ ಫೋನ್ ಮಾಡಿ ಹೇಳ್ತೀನಿ. ಅವರು ಅದನ್ನೇ ಅನ್ನತ್ತಿದ್ರು, ರೀಸೆಂಟಾಗಿ ಮದುವೆ ಆಗಿರಿ, ಇನ್ನೊಂದು ವಾರ ಬೇಕಂದ್ರೆ ಲೀವ್ ತೊಗೊಳ್ರಿ, ಎಲ್ಲರೂ ಹೊರಗೆ ಹೋಗಿ ಬರಂಗಿದ್ರು ಬರ್ರಿ ಅಂತೇಳಿ. ಹೆಂಗಿದ್ರು ಇವಾಗೇನು ಹಾಲಿಡೇಸೇ ಇದಾವಲ್ಲ, ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಸು ಕ್ಲಿಯರ್ ಆಗ್ಯಾವು, ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಆಗ್ಯಾವು, ನಡೀತೈತಿ.
ಅದು ಹಂಗಲ್ಲನೋ, ನಾನು ಪರ್ಮನೆಂಟ್ ಆಗಿನೇ ಟೀಚಿಂಗ್ ಅಂದ್ರೆ ಕಾಲೇಜಿಗೆ ಹೋಗೋದು ಬಿಡಬೇಕಂತ ಅಂದ್ಕೊಂಡಿದ್ದೆ.
ಏನೋ ನಿನ್ನ ತಲೆ ಸರಿ ಐತಿಲ್ಲ ಭವ್ಯ.
ಅದು ಹಂಗಲ್ಲ ಕಾರ್ತಿಕ್, ನಾಳೆ ಯಾರಿಗಾರ ಈ ವಿಷಯ ಗೊತ್ತಾದ್ರೆ ಸುಮ್ಮನೆ ಕಾಲೇಜ್ ತುಂಬ ರೂಮರೆಲ್ಲ ಹರಡ್ತೈತಲ್ಲ, ಬೇಡ, ನನಗೆ ಅದನ್ನೆಲ್ಲ ಎದುರಿಸೋಷ್ಟು ಶಕ್ತಿ ಇಲ್ಲ.
ಇದನ್ನ ನೀನು ಮಾಡ್ತಿರೋ ತಪ್ಪು. ನಿನ್ನನ್ನು ನೀನು ಯಾಕೆ ತಿಳ್ಕೊಂತೀಯ? ನಿನ್ನನ್ನು ಯಾಕೆ ಡಿಗ್ರೇಡ್ ಅಂತ ಅನ್ಕೊಳ್ಳೋದು ನೀನು? ಇಲ್ಲಿ ನೋಡು, ನಿನ್ನನ್ನು ಟಾಪ್ ಆಗಿ ಥಿಂಕ್ ಮಾಡಕ್ಕೆ ಸಾವಿರಾರು ವಿಚಾರಗಳಿದಾವು. ಇಲ್ಲಿ ನೋಡು ಭವ್ಯ, ನೀನು ಈ ರೀತಿ ಎಲ್ಲ ಯೋಚನೆ ಮಾಡಿ ಕಾಲೇಜ್ ಬಿಡ್ತೇನೆ ಅಂದ್ರೆ ಅದಕ್ಕೆ ನಾವು ಒಪ್ಕೊಳ್ಳೋದಿಲ್ಲ. ಇನ್ನೊಂದು ವಾರ ಸುಮ್ಮನೆ ಮನೆ ಒಳಗಡೆ ಇರೋಣ, ನಾನು ಅಲ್ಲೇ ಅಲ್ಲೇ ಎಲ್ಲ ಕಡೆ ಅಡ್ಡಾಡ್ಸ್ಕೊಂಡ್ ಬರ್ತೀನಿ. ಹಂಗಂತೇಳಿ ಫೋರ್ಸ್ ಇಲ್ಲ ನಿನಗೆ. ನಿನಗೆ ಅಲ್ಲಿಂದ ವಾಪಸ್ ಬಂದ್ಮೇಲೂ ನೀನು ಕಾಲೇಜಿಗೆ ಹೋಗಬೇಕು ಅಂತ ಅನಿಸ್ತು ಅಂದ್ರೆ ಹೋಗು, ಬೇಡ ಅಂದ್ರೆ ಸ್ವಲ್ಪ ದಿವಸ ಕರಿಯರ್ ಬ್ರೇಕ್ ತಗೋ, ಮತ್ತೆಲ್ಲರೂ ಕೆಲ್ಸಕ್ಕೆ ಹೋಗ್ಬೇಕು ಅನಿಸ್ತಂದ್ರೆ ಹೋಗು. ಆದ್ರೆ ಮಾತ್ರ ಈ ಮ್ಯಾಟ್ರ್ ಸಲುವಾಗಿ ಕೊರ್ಕೊಂತ ಕುಂದ್ರೋದ್ರ ಸಲುವಾಗಿ ನೀ ಕೆಲಸ ಬಿಡ್ತಿ ಅಂದ್ರೆ ನಾವು ಒಪ್ಕೊಳ್ಳೋದಿಲ್ಲ. ಹಾ, ಆಮೇಲೆ ಇದ್ರ ಸಲುವಾಗಿ ನಾ ಮಾತಾಡೋದು ಇದೇ ಲಾಸ್ಟು. ಏನೋ ಅರ್ಥ ಆಯ್ತಾ?
ಹಾಂ ಹಾಂ ಕಾರ್ತಿಕ್.
ಇಲ್ಲಿ ನೋಡು ಭವ್ಯ, ಯಾವಾಗಲೂ ಎಲ್ಲೋ ಕಳೆದು ಹೋಗಿರೋ ಥರ ಇರಕ್ಕೆ ಹೋಗ್ಬೇಡ, ಸ್ವಲ್ಪ ಪಾಸಿಟಿವ್ ಆಗಿರು. ನನಗೆ ಮೊದಲು ನಾನು ನೋಡಿದ್ನಲ್ಲ ಆ ಭವ್ಯ ಬೇಕು ನನಗೆ, ಈಗ ಎಲ್ಲೋ ಕಳೆದೋಗಿರೋ ಭವ್ಯ ಬೇಡ.
ಹೇಳಿದ್ನಲ್ಲೋ ಸ್ವಲ್ಪ ಟೈಮ್ ಬೇಕು.
ಟೈಮ್ ಗೇಮ್ ಎಲ್ಲ ಕೊಡೋಕ್ಕಾಗಲ್ಲಪ್ಪ. ನನ್ನ ಜೊತೆ ನೀನು ಮುಂಚೆ ಹೆಂಗೆ ಜಗಳ ಮಾಡ್ತಿದ್ದಿ, ಸಣ್ಣ ಸಣ್ಣ ಮ್ಯಾಟರಿಗೂ ಜಗಳ ಮಾಡ್ತಿದ್ದಿ, ಹಂಗೆ ಜಗಳ ಮಾಡ್ಬೇಕೀಗ.
ಅದು ಹೆಂಗೆ ಸಾಧ್ಯನೋ? ಮುಂಚೆ ನಿನ್ನ ಬಗ್ಗೆ ಗೊತ್ತಿರಲಿಲ್ಲ, ಜಗಳ ಮಾಡ್ತಿದ್ದೆ. ಇವಾಗ ನಿಂದು ಇಷ್ಟೆಲ್ಲ ಒಳ್ಳೆತನ ನೋಡಿದ್ಮೇಲೂ ನಿನ್ನ ಜೊತೆ ಹೆಂಗೆ ಜಗಳ ಮಾಡಲಿ?
ಅದೆಲ್ಲ ನನಗೆ ಗೊತ್ತಿಲ್ಲ, ಜಗಳ ಮಾಡ್ಕೊಂತಾನೆ ಇರಬೇಕು ಅಂದ್ರೆ ಮಾತ್ರ ನನಗೆ ನನ್ನ ಭವ್ಯ ಅನ್ಸೋದು, ಇಲ್ಲ ಅಂದ್ರೆ ನಾನು ಕೊನೆಗೆ ಡಿಪ್ರೆಷನ್ ಒಳಗಡೆ ಹೋಗ್ಬಿಡ್ತೇನೆ.
ಹೇ ಬಿಡ್ತಾನೋ, ಹಾಗೆಲ್ಲ ಆಗಂಗಿಲ್ಲ. ಅದು ನಾನು ನಿನ್ನ ಜೊತೆಗಿರೋವರೆಗೂ ಅದು ಸಾಧ್ಯನೇ ಇಲ್ಲ.
ಹಬ್ಬ ಮೇಡಮ್ ಅವರು ಒಟ್ಟು ಆಕ್ಟಿವ್ ಆಗಬೇಕು ಅಂತಂದ್ರೆ ನಾನು ಡಿಪ್ರೆಷನ್ಗೆ ಹೋಗ್ಬೇಕಲ್ಲ.
ಏ ಯಾಕೋ ಹಂಗೆ ಮಾತಾಡ್ತೀಯಾ?
ಇಲ್ಲ ಇಲ್ಲ, ನಾನು ಆ ಮಾತು ಹೇಳಿದ ತಕ್ಷಣ ಒಂದು ಕ್ಷಣ ಅಂತ ಮುಖದ ಮೇಲೆ ಫುಲ್ ಆಕ್ಟಿವ್ನೆಸ್ ಬಂದ್ಬಿಡ್ತು. ಅಷ್ಟಲ್ಲ, ಮುಖದ ಮೇಲೆ ಸ್ವಲ್ಪ ಸಿಟ್ಟು ಬಂತು. ಮುಂಚಿನ ಥರ ಭವ್ಯನ ಮುಖನೂ ನೋಡಿದೆ ನಾನು.
ಅದು ಹಂಗಲ್ಲ, ನಿನ್ನ ಜೀವನ ಯಾವಾಗಲೂ ಚೆನ್ನಾಗಿರ್ಬೇಕು, ಯಾವತ್ತೂ ಹಾಳಾಗಬಾರ್ದು.
ಹ್ಞೂ ಸರಿ ಬಿಡು, ಆಯಿತು. ನನ್ನ ಜೀವನ ಯಾವಾಗಲೂ ನಿನ್ನ ಮೇಲೆ ಇರೋದು, ನೀನು ಹೆಂಗಿರ್ತೀಯೋ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಇಲ್ಲಿ ನೋಡು, ನಾನು ಪದೇ ಪದೇ ಹೇಳಾತೀನಿ, ಪದೇ ಪದೇ ಹಳೆ ದಿನ ನೆನೆಸ್ಕೊಂಡು ಜೀವನನ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ. ನನಗೆಲ್ಲಾನು ಗೊತ್ತೈತಿ ನೀ ಹೆಂಗದಿ ಏನು ಎತ್ತ ಅಂತಂದು ಹೇಳಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಮ್ಮ ಏನಾರು ಅಂದರೂ ಭಾಳ ಕಿವಿ ಹಾಕೊಳಕ್ಕೆ ಹೋಗ್ಬೇಡ. ಯಾವಾಗಲೂ ನಾನು ನಿನ್ನ ಸಪೋರ್ಟಿಗೆ ಇರ್ತೇನೆ, ಸರಿನಾ?
ಸರಿ ಕಾರ್ತಿಕ್.
ಆಮೇಲೆ ಇವತ್ತು ಸಾಯಂಕಾಲ ನಿನ್ನನ್ನು ನಾನು ಇಲ್ಲಿ ಕರ್ಕೊಂಬರ್ತೀನಿ, ಏನ?
ಆದ್ರೆ ಅತ್ತೆ?
ಅಯ್ಯೋ ಅಮ್ಮಂಗೆ ಏನು ಹೇಳ್ಬೇಡ ಬಿಡು, ನಾನು ಎಲ್ಲ ಮ್ಯಾನೇಜ್ ಮಾಡ್ತೀನಿ. ನಾನು ಅಪ್ಪಗೆ ಫೋನ್ ಮಾಡಿ ಇವತ್ತೆಲ್ಲರೂ ಅಲ್ಲೇ ಅಂದ್ರೆ ರಿಲೇಷನ್ ಮನೆಗೆ ಹೋಗ್ಯಾರಲ್ಲ ಫಂಕ್ಷನಿಗೆ, ಇವತ್ತು ನೈಟ್ ಅಲ್ಲೇ ಸ್ಟೇ ಮಾಡಕ್ಕೆ ಹೇಳ್ತೇನೆ ಬಿಡು.
ಅಯ್ಯೋ ಬೇಡ, ಸುಮ್ಮನೆ ಒಂದೋಗಿ ಇನ್ನೊಂದಾಗ್ಬೋದು.
ಏನೂ ಆಗಲ್ಲ, ನೀನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಇವತ್ತು ಈ ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡು ಆರಾಮಾಗಿ, ಸ್ವಲ್ಪ ನಿನಗೂ ಮೈಂಡ್ ರಿಲ್ಯಾಕ್ಸ್ ಆಗ್ತೈತಿ.
ಸರಿ.
ಹಾಂ, ಹಂಗಾರೆ ಬೇಗ ಫ್ರೆಶ್ ಅಪ್ ಆಗು, ನಿಮ್ಮ ಮನೆಗೆ ಹೋಗಿ ಬರೋಣ.
ನಮ್ಮನೀಗ?
ಹಾಂ, ಅಂದ್ರೆ ಅತ್ತೆ ಫೋನ್ ಮಾಡಿದ್ರು, ಇವತ್ತು ಮಧ್ಯಾಹ್ನ ಊಟಕ್ಕೆ ಅಲ್ಲೇ ಬರ್ಬೇಕಂತ. ಹೋಗೋಣ ನಡಿ.
ಸರಿ ಕಾರ್ತಿಕ್.
ಜಲ್ದಿ ರೆಡಿ ಆಗು.
ಹ್ಞೂ.
ಬೇಗ ಫ್ರೆಶ್ ಅಪ್ ಆಗು, ರೆಡಿಯಾಗೆ ಬಂದ್ಬಿಡು, ಟಿಫನ್ ಮಾಡಿ ಹೊರಡೋಣ.
ಸರಿ ಕಾರ್ತಿಕ್, ಬಾ.